ಫ್ರೆಂಡ್ಸ್, ನಮ್ಮನೆಯ ವರಮಹಾಲಕ್ಷ್ಮಿ ಹಬ್ಬ ಸಿಂಪಲ್ಲಾಗಿ ಚೆನ್ನಾಗಿ ಆಗಿತ್ತು. ನನ್ನ ಮಗ ಇವತ್ತು ಯಾವ ಥರ ರೆಡಿ ಮಾಡಿದ್ದೀನಿ ಅವನಿಗೆ ನೋಡಿ. ಹುಡುಗಿ ಥರ ಲಂಗ ಬ್ಲೌಸ್ ಹಾಕಿ, ಚೈನ್ ಹಾಕಿ, ಜುಟ್ಟು ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ, ಬೊಟ್ಟು. ಹಾಗೆ ಖುಷಿ, ನಿನ್ನ ಬಳೆ ತೋರ್ಸು ಬಂಗಾರಿ, ಬಳೆ ತೋರ್ಸು. ಪುಟ್ಟ ಪುಟ್ಟ ಬಳೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಮಗನಿಗೆ. ಈಗ ಇವತ್ತು ಮಗಳಾಗ್ಬಿಟ್ಟಿದ್ದಾಳೆ ಅಲ್ಲ ಖುಷಿ? ಅದು ಬಂಗಾರಿ ಇದು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ತಾಯಿ ಲಕ್ಷ್ಮಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ಸುಖ ಸಂತೋಷ ಹಾಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ.